ಸೊ ನಮಸ್ಕಾರ ಸ್ನೇಹಿತರೆ, ಮತ್ತು ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಕೈಗಾರಿಕಾ ಆ್ಯಂಡ್ ವಾಣಿಜ್ಯ ಇಲಾಖೆ, ಸೊ ಇದರ ನೇಮಕಾತಿ ನೋಡೋಣ. ಸೊ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಸೊ ಉದ್ಯೋಗ ಸ್ಥಳ ಬಂದ್ಬಿಟ್ಟು ಕರ್ನಾಟಕ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ದಿನಾಂಕ 15/3/24ಕ್ಕೆ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಸೊ ಉಳಿಕೆ ಮೂಲ, ಸೊ ಹೆಚ್ಚಿಗೆ ಬಿಟ್ಟು ಉಳಿದ ಮೂಲದಲ್ಲಿ ಗ್ರೂಪ್ ಸಿ ಹುದ್ದೆಗಳು ಬಿಟ್ಟಿದ್ದಾರೆ. ಸೊ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಕೈಗಾರಿಕಾ ವಿಸ್ತರಣಾಧಿಕಾರಿ ಅಂತ 50 ಹುದ್ದೆ ಇದೆ. ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಗ್ರಂಥಪಾಲಕ ಅಂತೇಳಿ 10 ಹುದ್ದೆ, ಒಟ್ಟು 60 ಹುದ್ದೆಗೆ ನೇಮಕಾತಿ ಹೊರಡಿಸಿದ್ದಾರೆ. ಸೊ ಡೇಟ್ ಬಂದುಬಿಟ್ಟು 29/4/24ರಿಂದ ಸ್ಟಾರ್ಟ್ ಆಗುತ್ತೆ, 28/5/24ಕ್ಕೆ ಎಂಡ್ ಆಗುತ್ತೆ. ಸೊ ಎರಡೂ ಡೇಟು ಒಂದೇ ಇದೆ. So last date. So ಇಲ್ಲಿ ಸೂಚನೆಗಳು ಕೊಟ್ಟಿದ್ದಾರೆ. ಒಂದು ಸತಿ ಅಪ್ಲಿಕೇಶನ್ ಹಾಕಬೇಕಂದ್ರೆ ಎಲ್ಲ ಆಲ್ರೆಡಿ ನೀವೆಲ್ಲ ಡೀಟೇಲ್ಸ್ ಓದಿ ಆಮೇಲೆ ಹಾಕಿ, ಆಮೇಲೆ ಯಾವುದೇ ತಿದ್ದುಪಡಿ ಇರೋಂಗಿಲ್ಲ. ಸೊ ಆಮೇಲೆ ಡಾಕ್ಯುಮೆಂಟ್ ಕೂಡ ವೆರಿಫಿಕೇಷನ್ ಆಗ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ಈ ಫೋರ್ತ್ ಪಾಯಿಂಟಲ್ಲಿ ನೋಡೋದಾದರೆ ನಿಮ್ಮದು ಒಂದು ಸತಿ ಏನಾದರೂ ಅಪ್ಲಿಕೇಶನ್ ಹಾಕಿ ತಪ್ಪಾದರೆ ಆ ಅಪ್ಲಿಕೇಶನ್ನ ಡಿಲೀಟ್ ಮಾಡೋ ಚಾನ್ಸ್ ಇದೆ. ಡಿಲೀಟ್ ಮಾಡಿ ಇನ್ನೂ ಒಂದು ಅಪ್ಲಿಕೇಶನ್ ಹಾಕಬೇಕು. ಬಟ್ ಡಿಲೀಟ್ ಮಾಡಿದ್ದು ಸೊ ಶುಲ್ಕ ರಿಟರ್ನ್ ಆಗೋದಿಲ್ಲ ಅಂಥೇಳಿ ಹೇಳಿದ್ದಾರೆ. ಸೊ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ನಿಮಗೆಲ್ಲ ಗೊತ್ತಿದೆ. ಒನ್ ಟೈಮ್ ಪ್ರೊಫೈಲ್ ಕ್ರಿಯೇಟ್ ಮಾಡಬೇಕು. ಸೊ KPSC ಅವ್ರದ್ದು. ಸೊ ಫಸ್ಟ್ ನೀವು ಒನ್ ಟೈಮ್ ಪ್ರೊಫೈಲ್ ಕ್ರಿಯೇಟ್ ಮಾಡಿದರೆ ಜಸ್ಟ್ ಅಪ್ಲೈ ಮೇಲೆ ನಾವು ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ನೋಡೋದಾದರೆ ಸೊ ಕ್ಯಾಟಗರಿ ವೈಸ್ ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸೊ ಯಾವ ಕ್ಯಾಟಗರಿ ಯಾವ ಲಿಸ್ಟಲ್ಲಿ ಬರುತ್ತೆ ಅಂತೇಳಿ. ಸೊ ನಿಮ್ಮ ಕ್ಯಾಟಗರಿ ಅದರಲ್ಲಿ ಬರುತ್ತೆ, ಕರೆಕ್ಟ್ ನೋಡ್ಕೊಂಬಿಡಿ. ಸೊ ಶುಲ್ಕ ಬಂದುಬಿಟ್ಟು ಸಾಮಾನ್ಯ ಅಭ್ಯರ್ಥಿಗಳಿಗೆ 600, ಪ್ರವರ್ಗ 2A 2B 3A 3Bಗೆ 300 ರೂಪಾಯಿ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ ಇದೆ. ಸೊ ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳು ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅಭ್ಯರ್ಥಿಗಳಿಗೆ ಶುಲ್ಕದಿಂದ ವಿನಾಯಿತಿ ಇದೆ. ಸೊ ನೋಡ್ಬೋದು. ಸೊ ಅರ್ಹತಾ ಷರತ್ತುಗಳು ಎಲ್ಲ ಎಕ್ಸಾಮಿಗೆ ಸೇಮ್ ಇರುತ್ತೆ. ಸೊ ನೀವು ನೋಡ್ಕೋಬೋದು ಆಮೇಲೆ. ಸೊ ನೇಮಕಾತಿ ವಿಧಾನ ಕೂಡ ನೋಡ್ಬೋದು ನೀವು. ಸೊ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಸೊ ಟೋಟಲ್ 150. ಅದ ನೆಕ್ಸ್ಟ್ ಪೇಜಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಆವಾಗ ಹೇಳ್ತೀನಂತ.
ಸೊ ಇಲ್ಲಿ ನೀವು ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ನೋಡ್ಬೋದು ನೀವು. ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ಸಾಮಾನ್ಯ ನಿಯಮಗಳ 2021ರ ಉಪನಿಯಮ 6(2)(a) ಅದರ ಅನ್ವಯ ಪದವಿ ಅಂದರೆ ಡಿಗ್ರಿ ಲೆವೆಲ್ ಹುದ್ದೆಗಳಿಗೆ ಎಲ್ಲ ಸೇಮ್ ಎಕ್ಸಾಮ್ ಪ್ಯಾಟರ್ನು ಇಟ್ಟಿದ್ದಾರೆ. ಸೊ ಪ್ರತಿಯೊಂದು ಪತ್ರಿಕೆಯು ಗರಿಷ್ಠ 100 ಅಂಕ, ಸೊ 100 ಮಾರ್ಕ್ಸಿಗಿರುತ್ತೆ. ಸೊ ವಸ್ತುನಿಷ್ಠ ಬಹು ಆಯ್ಕೆ ಮಾದರಿಯಲ್ಲಿರುತ್ತೆ. ಸೊ ನೋಡ್ಬೋದು, ನೆಗೆಟಿವ್ ಮಾರ್ಕು ಇರುತ್ತೆ. ನಾನು ಯಾವ ಪ್ರತಿ ವಿಡಿಯೋದಲ್ಲಿ ಹೇಳಿದಾಗ ಒಂದು ಕ್ವಶನ್ಗೆ 0.25 ನೆಗೆಟಿವ್ ಇದ್ದರೆ, ಒಂದು ಕ್ವಶನ್ ನೀವು ತಪ್ಪು ಮಾಡಿದರೆ ಆ ಕ್ವಶನ್ ಒಂದು ಬೇರೆ ಕ್ವಶನ್ 0.25 ಅಂದರೆ 1.25 ನಿಮ್ಮ ಮಾರ್ಕ್ಸ್ ಕಟ್ ಆಗಿರುತ್ತೆ. ಸೊ ನೋಡ್ಕೊಂಡು ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. ಸೊ ಪಠ್ಯಕ್ರಮ ಸಿಲೆಬಸ್ ನೋಡೋದಾದರೆ ಪತ್ರಿಕೆ 1 ಸಾಮಾನ್ಯ ಜ್ಞಾನದಲ್ಲಿ ಸೊ ಎ ಇಂದ ಓವರೆಗೆ ಕೊಟ್ಟಿದ್ದಾರೆ. ಸೊ ಪ್ರಚಲಿತ ಘಟನೆ, ಸಾಮಾನ್ಯ ಜ್ಞಾನ ವಿಷಯಗಳು. ಸೊ ಉಳಿದದ್ದೆಲ್ಲ ನೀವು ಪಾಸ್ ಮಾಡಿ ಸ್ಕ್ರೀನ್ಶಾಟ್ ತೊಗೋಬಹುದು. ಸೊ ಗರಿಷ್ಠ ಅಂಕಗಳು ಬಂದುಬಿಟ್ಟು 100 ಇರುತ್ತೆ. ಅವಧಿ 1.5 ಗಂಟೆ ಇರುತ್ತೆ ನಿಮಗೆ. ಸೊ ಮತ್ತು ಪ್ರಶ್ನೆ ಪತ್ರಿಕೆ 2. ಸೊ ಅದರಲ್ಲಿ ಜನರಲ್ ಕನ್ನಡ, ಜನರಲ್ ಇಂಗ್ಲೀಷ್ ಮತ್ತು ಕಂಪ್ಯೂಟರ್. ಸೊ ಎಲ್ಲ ಎಕ್ಸಾಮಿಗೆ ಕಂಪಲ್ಸರಿ ಸೇಮ್ ಮಾಡಿದ್ದಾರೆ. 35 35 30, ಇದು ಕೂಡ 100 ಅಂಕಗಳು ಮತ್ತು 2 ಗಂಟೆ ಅವಧಿ ಇರುತ್ತೆ. ಸೊ ನೀವು ಕನ್ನಡ ಭಾಷೆ ಕಡ್ಡಾಯ ಇರುತ್ತೆ. ಸೊ ಅದು ಪ್ರತಿ ವಿಡಿಯೋದಲ್ಲಿ ನಾನು ಹೇಳಿರ್ತೀನಿ. ಸೊ ಕನ್ನಡ ಭಾಷಾ ಪರೀಕ್ಷೆ ಅಥವಾ ಈ ಎಕ್ಸಾಮ್ಗೆ ನಿಮಗೆ ಪರೀಕ್ಷಾ ಕೇಂದ್ರ ಚಾಯ್ಸಿಂಗ್ ಇರೋದಿಲ್ಲ. ಸೊ ಅವರೇ ನಿಮ್ಗೆ ಯಾವ ಪರೀಕ್ಷಾ ಕೇಂದ್ರ ಕೊಡ್ತಾರೆ ಅಲ್ಲೇ 90% ಎಲ್ಲರೂ ಬೆಂಗಳೂರು ಅಂತ ಹೇಳಿ ಹೇಳ್ಕೊಂಡು ನಡಿಬೇಕಾಗಿರುತ್ತೆ. ಯಾಕಂದರೆ ಇಲ್ಲಿ ಪರೀಕ್ಷಾ ಕೇಂದ್ರ ಇವಾಗ ಬೆಂಗಳೂರಷ್ಟೇ ಕೊಡ್ತಿದ್ದಾರೆ ಜಾಸ್ತಿ ಎಕ್ಸಾಮ್ಗಳಿಗೆ. ಸೊ ಇಲ್ಲಿ ನೋಡ್ಬೋದು ನೀವು, ಇನ್ನೂ ಇವರು ಡಿಸೈಡ್ ಮಾಡಿಲ್ಲ ಆಫ್ಲೈನ್ OMR ಅಥವಾ ಕಂಪ್ಯೂಟರ್ ಬೇಸ್ಡ್ ಅಂತ ಹೇಳ್ತಿದ್ದಾರೆ. ಸೊ ಮಾಕ್ ಟೆಸ್ಟು ಕೂಡ ನೀವು ಸಾಲ್ವ್ ಮಾಡ್ಬೋದು. ಸೊ ವಿದ್ಯಾರ್ಹತೆ ಮತ್ತು ವಯೋಮಿತಿ ಆವಾಗಲೇ ಹೇಳ್ದಂಗೆ ವಿದ್ಯಾರ್ಹತೆ ಸೊ ಕಂಪಲ್ಸರಿ ನೀವು ಅಂದರೆ ಡಿಗ್ರಿ ಆಗಬೇಕಾಗಿರುತ್ತೆ. ಸೊ ಘಟಿಕೋತ್ಸವದ ಪ್ರಮಾಣ ಪತ್ರಗಳು ಇದ್ದರೂ ಕೂಡ ನೀವು ಸಲ್ಲಿಸ್ಬೋದು. ಸೊ ವಯೋಮಿತಿ ಕನಿಷ್ಠ 18 ವರ್ಷ. ಸೊ ಗರಿಷ್ಠ 35 ಜನರಲ್ಗೆ, 38 ಪ್ರವರ್ಗ 2A 2B 3A 3Bಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1ಗೆ 40 ವರ್ಷಗಳು. ಸೊ ನೀವು ಇಲ್ಲಿ ವೇತನ ಶ್ರೇಣಿ ನೋಡ್ಬೋದು, 33,450ರಿಂದ 62,600ವರೆಗೆ. So must be a degree in science or commerce or business administration or any branch of bachelor of engineering. So ಒಂದು ಡಿಗ್ರಿ ಕಂಪಲ್ಸರಿ ಬೇಕಾಗಿರುತ್ತೆ. ಆರ್ಟ್ಸ್ ಅವ್ರಿಗೆ ಇದು ಅಪ್ಲೈ ಮಾಡೋಕ್ಕೆ ಬರೋಂಗಿಲ್ಲ. ಸೈನ್ಸ್ ಅಥವಾ ಕಾಮರ್ಸ್ ಅಥವಾ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ BBA ಅಥವಾ ಇಂಜಿನಿಯರಿಂಗ್ದವ್ರು ಅಪ್ಲೈ ಮಾಡ್ಬೋದು. ಸೊ ಒಟ್ಟು ಹುದ್ದೆಗಳು ಆವಾಗಲೇ ಹೇಳಿದಾಗೆ ನೀವು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಸೊ ವಿಸ್ತರಣಾಧಿಕಾರಿಗಳು ನೋಡಿದರೆ 50 ಪೋಸ್ಟ್ ಇದೆ. ಸೊ ಸ್ಟಾರ್ ಇದೇನು ಹಾಕಿದ್ದಾರೆ ಅಂಗವಿಕಲರು, ಇದು ಬ್ಲೈಂಡ್ ಅಥವಾ ಲೋ ವಿಷನ್ ಅವ್ರಿಗೆ ಮಾತ್ರ. ಸೊ ಹುದ್ದೆಗಳ ವರ್ಗೀಕರಣ ಕೆಳಗಿನಂತಿವೆ ನೋಡ್ಬೋದು. ಇಲ್ಲಿ ಗ್ರಂಥಪಾಲಕ ಹುದ್ದೆ ನೋಡೋದಾದರೆ ವೇತನ ಶ್ರೇಣಿ 37,900ರಿಂದ 70,850 ಇರುತ್ತೆ. ಸೊ ಇಲ್ಲಿ ಲೈಬ್ರರಿ ಸೈನ್ಸ್ ಕಂಪಲ್ಸರಿ ನೀವು ಮುಗಿಸ್ಬೇಕಾಗಿರುತ್ತೆ. ಸೊ ಒಟ್ಟು 10 ಪೋಸ್ಟ್. ಸೊ ನೋಡ್ಬೋದು. ಸೊ ಇಲ್ಲೇನು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಕೊಟ್ಟಿದ್ದಾರೆ, ಸೊ ಅದು ಕೂಡ ನೋಡ್ಬೋದು ನೀವು. ಸೊ ಇಷ್ಟು ಈ ಒಂದು ಪೋಸ್ಟ್ ಬಗ್ಗೆ ಮಾಹಿತಿ. ಸೊ ಇಲ್ಲಿ ನಿಮಗೆ ಮೀಸಲಾತಿ ಬಗ್ಗೆ ಹೆಚ್ಚಿನ ವಿವರಣೆ ಕೊಟ್ಟಿದ್ದಾರೆ. ಸೊ ಇದೇನಷ್ಟು ಮ್ಯಾಟ್ರ್ ಆಗಲ್ಲ, ಯಾರಿಗೆ ಬೇಕು ಅವರು ಪಾಸ್ ಮಾಡಿ ಅಥವಾ ನೀವು ವೆಬ್ಸೈಟಲ್ಲಿ ಹೋಗಿ ಈ ನೋಟಿಫಿಕೇಷನ್ ಡೌನ್ಲೋಡ್ ಮಾಡಿಕೊಂಡು ಓದ್ಬೋದು. ಸೊ ಹೆಚ್ಚಿನ ಮಾಹಿತಿ ಅಕಸ್ಮಾತ್ ನಿಮ್ಗೆ ಏನೋ ಪ್ರಾಬ್ಲಮ್ ಆದರೆ ನಮ್ಮ ಕಮೆಂಟ್ಸಲ್ಲಿ ತಿಳಿಸ್ಬೋದು, ಅಥವಾ ಈ ಒಂದು ವಿಡಿಯೋ ಪಾಸ್ ಮಾಡಿ ಈ ನಂಬರ್ಗಳಿಗೆ ನೀವು ಕಾಲ್ ಮಾಡ್ಬೋದು. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೇನಾದರೂ ಹೆವಿ ಡೀಟೇಲ್ಸ್ ಬಂದರೆ ಹೇಳ್ತೀನಿ. Thank you.